ಹಾಯ್, ಹಲೋ, ನಮಸ್ಕಾರ. Welcome to Life of Sahitya. ಇದು ನನ್ನ ಹೊಸ ಚಾನಲ್. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ರುಟೀನ್ಗೆ, ಇವತ್ತಿನ ಡೈಲಿ ವ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೀವೇ ನೋಡ್ಕೊಬನ್ನಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡೋಣ.
ನಾನು ಕ್ಯಾಕಿ ಮಾಡ್ತಾ ಇರೋದು.
ಹೌದಾ?
ನೀನಲ್ಲ, ನಾನು ನಾನು ಮುಂದ್ಕೊಡಿ.
ಯಾರ ಫೋನು?
ಚಿಚ್ಚಿ ಚಿಚ್ಚಿ.
ತಗೊಳ್ಳಿ. ಆ ಕಲ್ಲಿ.
ಇದು ನಿಂಗೆ ಬೇಕಾ?
ಬೇಡ. ಹಾಯ್ ಹೇಳಿ ಕ್ಯಾಮ್ರಾಕ್ಕೆ.
ಹಾಯ್.
ಹೇಗಿದ್ದೀರಾ?
ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಾನು ಚಿಚ್ಚಿ ಚಿಚ್ಚಿ ಮಾಡ್ತಾ ಇದ್ದೀನಿ.
ಹೌದಾ?
ಚಪಾತಿ ಮಾಡ್ತಾ ಇದ್ದೀನಿ. ಇದು ಇಷ್ಟು ಚಿಚ್ಚಿ ಚಿಚ್ಚಿ. ಬಾಯ್ ಅಮ್ಮ, ಇದು
ಅದಾಗಲ್ಲ, ಅದಾಗಲ್ಲ, ನನಗೆ ಬೇಗ ಬೇಗ ಮಾಡಬೇಕು.
ನಾನು ಹೊಡಿತೀನಿ.
ಹೊಡಿತೀನಿ. ನನ್ನ ಡೈಲಾಗ್ ನೀನೇ ಹೇಳೋದಾ? ಚೇರಾ? ಚೇರ್ ಎಂತಕ್ಕೆ?
ಅದು ನಾನು ನಿಕ್ಕಳಕ್ಕೆ ಚೇರು.
ನಿಂತ್ಕೊಳ್ಳೋಕ್ಕೆ? ನಿಂತ್ಕೊಂಡೆಲ್ಲ ಮಾಡೋಕ್ಕಾಗಲ್ಲ, ಆರಾಮಾಗಿ ಕೂತ್ಕೊಂಡು ಮಾಡು. ಚೆನ್ನಾಗಿ ಮಾಡಿದ್ಯಾ.
ಒಂಚೂರು ಮಾಡ್ತೀನಿ.
ಹಾಂ, ಸ್ವಲ್ಪ ಮಾಡು. ಬಾಯ್ ಬಾಯ್.
ಬಾಯ್.
ಲಾಸ್ಟ್ ವ್ಲಾಗ್ ನೀವು ನೋಡಿದ್ರೆ ಅದರಲ್ಲಿ ಅಮಟೆಕಾಯಿ ಕಾಯಿ ರಸ ರೆಸಿಪಿನ ಶೇರ್ ಮಾಡಿದ್ದೆ. ಅದು ಸ್ವಲ್ಪ ಮಿಕ್ಕಿತ್ತು, ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ಚಪಾತಿ ಮಾಡಿದೆ. ಚಪಾತಿಗೆ, ದೋಸೆಗೆ, ಅನ್ನದ ಜೊತೆ ಈ ಕಾಯಿ ರಸ ಸಿಕ್ಕಾಪಟ್ಟೆ ಚೆನ್ನಾಗಿ ಸೂಟ್ ಆಗತ್ತೆ. ಐಶುಗೆ ಅಂತ ಹೇಳ್ಬಿಟ್ಟು ಪ್ಯಾನ್ ಕೇಕ್ನ ಮಾಡಿದ್ದೆ. ಇದು ತುಂಬ ಅಂದರೆ ತುಂಬ ಈಸಿ. ನೆಕ್ಸ್ಟ್ ಟೈಮ್ ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ತೀನಿ. ನಮ್ಮ ಮನೆಗೆ ಯಾವುದೇ ಪಾರ್ಸಲ್ ಬರಲಿ ಆಯಿತಾ, ನಮ್ಮ ಐಶುಗೆ ಸಿಕ್ಕಾಪಟ್ಟೆ ಖುಷಿ. ಪಾರ್ಸಲ್ ನೋಡಕ್ಕಲ್ಲ, ಆ ಬಾಕ್ಸಲ್ಲಿ, ಆ ರೆಡ್ ಬಾಕ್ಸಲ್ಲಿ ಆಟ ಆಡೋಕ್ಕೆ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ. ಸೊ ಇವತ್ತು ಯಾವ ಥರ ಆಟ ಆಡ್ತಿದ್ದಾಳೆ ಏನು ಅಂತ ಇವಾಗ ನೋಡ್ಕೊಂಬನ್ನಿ.
ಗೊಂಬೆ.
ಕೂತಿದ್ದೀನಿ.
ಬಸ್ಸಲ್ಲಿ ಕೂತಿದ್ದ? ಇದು ಯಾವ ಊರು ಬಸ್ಸಿಗೆ? ಹಾಂ.
ಬೆಂಗಳೂರು ಬಸ್.
ಬೆಂಗಳೂರು ಬಸ್ಸಾ?
ಲೈಟ್ ಬರ್ತದೆ.
ಲೈಟಾ? ಹಾಂ.
ಬಸ್ಸಿಗೆ ಕಲರ್ ಮಾಡೋಣ.
ಕೂತ್ಕೊಳ್ಳಿ ಮೇಡಮ್.
ಬಸ್ಸಲ್ಲಿ ಕೂತ್ರೆ ಇಲ್ಲೇ ಬರೀತೀನಿ ಇದನ್ನ.
ಹಾಂ. ಯಾವುದ್ರಲ್ಲಿ? ಅದರಲ್ಲಿ ನೀವು ಬಸ್ ಬರೀತೀರಾ?
ಬರ್ತಲ್ಲ.
ಬರ್ತಾ ಇಲ್ಲ.
ಸರಿ.
ಬೆಂಗಳೂರು ಅಲ್ಲಿ ಅಜ್ಜ ಇದಾರಲ್ಲ, ಅಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ.
ಇದು ಐಶು.
ಯಾವ ಅಜ್ಜ? ಐಶುನಾ? ದೇವ್.
ಅಮ್ಮ, ಇದು ಹಿಕ್ಕ.
ಹ್ಞೂ, ನಿಂಗೆ ಬೇಡವಾ? ಯಾಕೆ?
ಐಶು ಡ್ರೈವಿಂಗ್ ಮಾಡಿ.
ಅಲ್ಲ, ನಿಮಗೆ ಸ್ಟೋರೇಜ್ ಪ್ಲೇಸ್ ಇರೋದು. ನಿನ್ನ ಪ್ಯಾಂಟಿಗೆಲ್ಲ ಕಲರ್ ಹಿಡಿಯುತ್ತೆ, ಬೇರೆ ವೈಟ್ ಕಲರ್ ಪ್ಯಾಂಟ್.
ಸಾಕ.
ಏನು ಸಾಕಾ? ಅದ್ರ ಮೇಲೆ ಕುತ್ಕೊಂಡು ಸಾಕಾ? ಪ್ಯಾಂಟ್ ಹಾಳಾಗತ್ತೆ, ತೊಂದರೆ ಇಲ್ಲಲ್ಲ?
ಬೆಂಗಳೂರು ಬಸ್ ಇಲ್ಲಿ ಲೈಟ್ ಬರ್ತಾರೆ.
ಹೌದಾ? ಬೆಂಗಳೂರು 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 ಹೇಳು.
ಅಜ್ಜ ಬಂದು.
ಹಾಂ, ನೀನು ಬೆಂಗಳೂರು ಹೇಳು.
ಬೆಂಗಳೂರು ಬಸ್.
ಮಂಗಳೂರಾ?
ಬೆಂಗಳೂರು.
ಬೆಂಗಳೂರಾ? ಇದು ಬುಂದ ದೊಡ್ಡಮ್ಮನ ಮನೆಗೆ ಹೋಗುತ್ತಾ ಬಸ್ಸು? ಈ ಕಡೆ ತಿರುಗು ಐಶು.
ಅಪ್ಪನ ನೋಡ್ಬೇಕಲ್ಲ.
ಅಪ್ಪನ ಯಾಕೆ ನೋಡೋದು?
ಡ್ರೈವಿಂಗ್ ಮಾಡ್ಬೇಕು.
ಆ ಅಪ್ಪ ಡ್ರೈವಿಂಗ್ ಮಾಡೋದಾ ನೀನಾ?
ನಾನೇ.
ನೀನೇನಾ?
ಇದು ಐಶು ಸ್ಟೇರಿಂಗ್. ಬುಮ್ ಬುಮ್ ಬುಮ್.
ಬುಮ್ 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 ಬಾ ಬುಮ್ ಬುಮ್ ಬುಮ್. ಏ, ಮುಂದೆ ನೋಡೆ, ವೆಹಿಕಲ್ ಬಂದ್ರೆ. ಸ್ಟೇರಿಂಗ್ ಕಿತ್ವಲ್ತು. ನಿನ್ ಕತೆ ಮುಗೀತು. ಹಿಂಗೆ ಮಾಡಿ ಇಷ್ಟು ಗಲೀಜು ಮಾಡಿಟ್ಟು ಹೋದರೆ ಅವಳ ಕೆಲಸ ಮುಗೀತು. ನೀನೇ ಕ್ಲೀನ್ ಮಾಡ್ತೀಯಾ, ಗುಡಿಸ್ತೀಯಾ? ಹಾಂ, ವೆರಿ ಗುಡ್ ಐಶು, ಗುಡಿಸಿ. ಏನು ಮಾಡ್ತಾ ಇದ್ದೀರಾ? ಇದೆಲ್ಲ ಬುಕ್ಕೆಲ್ಲ ಕ್ಲೀನ್ ಮಾಡಿಡು ಆಮೇಲೆ, ಆಯ್ತಾ? ನೋಡಿ, ಎಲ್ಲ ಕಸ ಎಷ್ಟು ನೀಟಾಗಿ ಗುಡಿಸಿದಾಳೆ. ಬುಕ್ಕೆಲ್ಲ ನೀಟ್ ಮಾಡಿಡು ಬೇಗ. ಬುಕ್ಕೆಲ್ಲ ಎಲ್ಲಿಡೋದು? ಅಲ್ಲಿಡೋದಾ? ಆ TV unit ಅಂತೂ ನೋಡೋಂಗಿಲ್ಲ, ಆ ರೇಂಜಿಗೆ ಮಾಡಿಟ್ಟಿದ್ದಾಳೆ. ಇಲ್ಲಿ ತಿರುಗಿ ನಿಮ್ಮ ಸ್ಟೈಲ್ ತೋರಿಸಿ. ನಾನು ಟೆರೆಸಿಂದ ಬಟ್ಟೆ ತರಕ್ಕೆ ಅಂತ ಹೋಗಿದ್ರೆ ಈ ಲುಕ್ಕಲ್ಲಿದ್ದಾಳೆ. ಐಶು, ನಿನ್ನ ಲುಕ್ ತೋರಿಸು. ವಾವ್, ಕಸ ಗುಡಿಸ್ತಾನು ಸ್ಟೈಲಾಗಿರ್ಬೇಕಾ? ಮತ್ತೆ ಗುಡ್ಸಿ ಗುಡ್ಸಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ನ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಹಿಂದಿನ ದಿನ ರಾತ್ರನೇ 1 ಕಪ್ಪು ಕಡಲೆಬೇಳೆ, ಅರ್ಧ ಅರ್ಧ ಕಪ್ಪು ತೊಗರಿಬೇಳೆ ಮತ್ತು ಹೆಸರು ಬೇಳೆನ ನೆನೆಸಿಟ್ಟಿದ್ದೆ. ಇವಾಗ ಅದನ್ನ ಫಿಲ್ಟರ್ ಮಾಡ್ಕೋಬೇಕಾಗತ್ತೆ, ನೀರು ಇರಬಾರ್ದು ಈ ರೆಸಿಪಿಗೆ. ಯಾವ ರೆಸಿಪಿ ಮಾಡ್ತಾ ಇದ್ದೀನಿ ಅಂದ್ರೆ ಕಡಲೆಬೇಳೆ ಕಡುಬುನ ಮಾಡ್ತಾ ಇದ್ದೀನಿ. ನಾನು ಇದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಯಾವ ಥರ ಬರುತ್ತೆ ಏನು ಅಂತ ನನಗೂ ಸರಿ ಗೊತ್ತಿಲ್ಲ, ನೋಡೋಣ ಬನ್ನಿ. ಇದಕ್ಕೆ ಮತ್ತೆ ಕರಿಬೇವು, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಇದೆಲ್ಲ ಬೇಕು. ನೀಟಾಗಿ ಹೆಚ್ಚಿ ತೊಳೆದಿಟ್ಕೋಬೇಕು. ಇದೆಲ್ಲ ನಿಮ್ಗೆ ಇಷ್ಟ ಬಂದಷ್ಟು ಹಾಕೋಬೋದು. ಸೊಪ್ಪು ತರಕಾರಿಗಳು ಜಾಸ್ತಿ ಉಪಯೋಗಿಸ್ಬೇಕು, ಆರೋಗ್ಯಕ್ಕೆ ಒಳ್ಳೇದೇ ಅಲ್ವಾ. ಹಾಗಾಗಿ ಇವಾಗ ಕಡಲೆಬೇಳೆ ಕಡುಬು ಮಾಡಕ್ಕೆ ಫಸ್ಟು ಬೇಳೆನ ಮಿಕ್ಸಿಗೆ ಹಾಕ್ಕೋಬೇಕು. ಆಮೇಲೆ ಶುಂಠಿ, ಖಾರಕ್ಕೆ ಹಸಿಮೆಣಸು, ಹಾಗೆ ಈರುಳ್ಳಿ ನಿಮ್ಗೆ ಇಷ್ಟ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಬೇಡ. ಬಟ್ ಜೀರಿಗೆ ಮಾತ್ರ ಹಾಕೊಳ್ಳೇಬೇಕು. ನೀರ್ ಹಾಕೊಳ್ದೆ ಇದನ್ನ ಮಿಕ್ಸಿ ಮಾಡ್ಕೋಬೇಕು. ತರಿ ತರಿಯಾಗಿದ್ರೆ ಸಾಕು. ಸೇಮ್ ಕಡಲೆಬೇಳೆ ವಡೆಗೆ ಯಾವ ತರ ಮಾಡ್ತೀವಿ ಅದೇ ತರ. ಸೊ ಫಸ್ಟ್ ಟೈಮ್ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ದಾಗ ನಂಗೆ ಅದೇ ತರ ಅನ್ಸಿದ್ದು. ಕಡಲೆಬೇಳೆ ವಡೆನ ನಾವ್ ಯಾವ ತರ ಮಾಡ್ತೀವಿ ಸೇಮ್ ಮೆಥಡು, ಬಟ್ ಇದನ್ನ ಸ್ಟೀಮಲ್ಲಿ ಬೇಯಿಸ್ತೀವಿ ಅಷ್ಟೇ. ಹಾಗೆ ಇದು ಹೆಲ್ದಿ ಆಗಿರುತ್ತೆ, ಹೆಲ್ದಿ ವರ್ಷನ್ ಆಫ್ ಕಡಲೆಬೇಳೆ ವಡೆ ಅಂತಾನೆ ಅನ್ಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಿಮ್ಗೆ ಈ ತರದೆಲ್ಲ ಇಷ್ಟ ಇಲ್ಲ ತಿನ್ನಕ್ಕೆ ಅಂದ್ರೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಇಲ್ಲ ಮಕ್ಕಳ ಟಿಫಿನ್ ಬಾಕ್ಸಿಗೂ ಕೂಡ ಆರಾಮಾಗಿ ಇದನ್ನ ಮಾಡ್ಕೊಡ್ಬೋದು. ಅಂಡ್ ತುಂಬಾ ಕಡಿಮೆ ಸಮಯ ಹಿಡಿಯುತ್ತೆ ಇದನ್ನ ಮಾಡ್ಲಿಕ್ಕೆ. ಫಸ್ಟ್ ರುಬ್ಬಿಟ್ಟಂತ ಬೇಳೆ, ಸೊಪ್ಪು, ಈರುಳ್ಳಿ, ಕಾಯಿ ತುರಿ ಹಾಕೋಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಿಮ್ಗೆ ಏನಾದ್ರೂ ಗ್ಯಾಸ್ಟ್ರಿಕ್ ಆಗ್ಬೋದೇನಾ ಅಂತ ಅನ್ಸಿದ್ರೆ ಸ್ವಲ್ಪ ಇಂಗು ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದನ್ನ ಡ್ರೈ ಮಿಕ್ಸ್ ಮಾಡಿ ನಿಮಗೆ ಕಡಲೆಬೇಳೆ ಕಡುಬು ಯಾವ ಶೇಪಿಗೆ ಬೇಕು ನೋಡಿ ಆ ಶೇಪಿಗೆ ಇದನ್ನ ರೆಡಿ ಮಾಡಿ ಇಟ್ಕೋಬೇಕು. ಜಾಸ್ತಿ ಹೊತ್ತು ಟೈಮ್ ಕೊಡ್ಬಾರ್ದು, ನೀರ್ ಬಿಟ್ಕೊಂಡ್ಬಿಡತ್ತೆ. ರೆಡಿ ಆದ ತಕ್ಷಣ ಸ್ಟೀಮ್ ಅಲ್ಲಿ ಬೇಯಿಸ್ಕೊಂಡ್ಬಿಟ್ರೆ ಆಯ್ತು. ಇಡ್ಲಿ ಪಾತ್ರೆಲ್ಲೂ ಕೂಡ ಇದನ್ನ ಬೇಯಿಸ್ಕೋಬಹುದು. ಒಂದೇ ಒಂದ್ ಸ್ಪೂನ್ ಎಣ್ಣೆ ಹಾಕ್ಬೇಕು ಅಂತ ಏನಿಲ್ಲ. ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಒಂದು 15 ಮಿನಿಟ್ಸ್ ಫಸ್ಟ್ ಟೈಮ್ ನಾನು ಬೇಯಿಸ್ಕೊಂಡೆ. ಇದಕ್ಕೆ ಕಾಂಬಿನೇಷನ್ ಆಗಿ ಹಿಂದಿನ ದಿನ ಉಳಿದ ಸಾಂಬಾರಲ್ಲೇ ತಿನ್ಕೊಂಡ್ಬಿಡೋಣ ಅಂತ ಅನ್ಕೊಂಡೆ. ಬಟ್ ನನ್ಗೆ ಆಮೇಲೆ ಅನ್ಸ್ತು ಇದಕ್ಕೆ ಸಾಂಬಾರೆಲ್ಲ ಸೂಟ್ ಆಗಲ್ಲ, ಕಾಯಿ ಚಟ್ನಿ ಇದ್ರೆ ಇನ್ನೂ ಚೆನ್ನಾಗಿ ಅನ್ಸತ್ತೆ. ಆಮೇಲೆ ಆದ್ರೆ ಏನ್ ಮಾಡೋದು, ನೆಕ್ಸ್ಟ್ ಟೈಮ್ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಸುಮ್ನಾದೆ. 15 ಮಿನಿಟ್ಸ್ ಆಯ್ತು, ಬೆಂದಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಸ್ಪೂನಿಗೆ ಹಿಟ್ಟು ಹಿಡಿತಾ ಇಲ್ಲ, ಹಾಗಾಗಿ ಬೆಂದಿದೆ ಅಂತ ಅನ್ಕೊಂಡು ಇವಾಗ ಇದನ್ನ ತೆಕ್ಕೊಂಡು ನೆಕ್ಸ್ಟ್ ಬ್ಯಾಚ್ ಬೇಯಿಸ್ಬೇಕು ಅಂತ ಮಾಡ್ತಾ ಇದ್ದೆ. ಬಟ್ ನಾನು ತೆಗಿಯೋದ್ರಲ್ಲಿ ಏನೋ ವ್ಯತ್ಯಾಸ ಆಯ್ತು ಅದು, ಅಥವಾ ಕಡುಬು ಸ್ವಲ್ಪ ದೊಡ್ಡ ಸೈಜ್ ಆಯ್ತು ಅಂತ ಅನ್ಸುತ್ತೆ, ಮಧ್ಯದಲ್ಲಿ ಬ್ರೇಕ್ ಆಗ್ತಾ ಇತ್ತು. ಹಾಗಾಗಿ ಅನ್ಕೊಂಡೆ ಇದು ಬೆಂದಿಲ್ಲ, ಇನ್ನೊಂದ್ಸತಿ ಇನ್ನೊಂದ್ 5 ನಿಮಿಷ ಬೇಯಿಸೋಣ ಅಂತ ಅನ್ಕೋತಾ ಇದ್ದೆ. ಆದ್ರೆ ಏನು ಬೇಡ, 15 ಮಿನಿಟ್ಸ್ ಮೀಡಿಯಂ ಫ್ಲೇಮ್ ಅಲ್ಲಿ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ, ಚೆನ್ನಾಗಿ ಬೆಂದಿರತ್ತೆ. ನಾನು ಸೆಕೆಂಡ್ ಬ್ಯಾಚ್ ಬೇಯಿಸಿದ್ನಲ್ಲ, ನಂಗೆ ಕರೆಕ್ಟಾಗಿ ಹದ ಗೊತ್ತಾಯ್ತು, ಒಂದೇ ಒಂದು ಬ್ರೇಕ್ ಮಾಡಿಲ್ಲ. ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಡೌಟ್ ಹೊಡೆಯುತ್ತೆ. ಹಾಗಾಗಿ ನಾನು ಏನ್ ಮಾಡಿದೆ, ಯಾಕೆ ರಿಸ್ಕ್ ತಗೊಳ್ಳೋದು, ಬೆಂದಿಲ್ಲ ಅಂದ್ರೆ ಮತ್ತೆ ಹೊಟ್ಟೆ ಕೆಡುತ್ತೆ ತಿಂದ್ರೆ, ಹಾಗಾಗಿ ಬೇಡ ಇನ್ನೂ ಒಂದ್ 5 ನಿಮಿಷ ಎಕ್ಸ್ಟ್ರಾ ಬೇಯಿಸೋಣ ಅಂತ ಹೇಳ್ಬಿಟ್ಟು ಮತ್ತೆ 5 ನಿಮಿಷ ಎಕ್ಸ್ಟ್ರಾ ಬೇಯಿಸಿದ್ದಾಯ್ತು. ಏನ್ ಅಗತ್ಯ ಇರಲ್ಲ, ಆದ್ರೂ ನಂಗೆ ಸಮಾಧಾನ ಇರ್ಲಿಲ್ಲ, ಹಾಗಾಗಿ ಬೇಯಿಸ್ಕೊಂಡೆ. ಊಟದ ಜೊತೆ ಸೈಡ್ ಡಿಶ್ ಆಗಿ ಕೂಡ ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು. ನನ್ಗೆ ಇಡೀ ದಿನ ನಾನು ಮಧ್ಯಾಹ್ನ ಊಟದ ಜೊತೆ, ರಾತ್ರಿ ಊಟದ ಜೊತೆ ತಿಂದಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಒಂದೇನಾದ್ರು ರಸಮ್ ಏನಾದ್ರು ಮಾಡ್ಕೊಂಡು ಸೈಡಿಗೆ ಪಲ್ಯದ ಬದಲು ಒಂದೊಂದ್ ದಿನ ಅಪರೂಪಕ್ಕೆ ಈ ಕಡುಬನ್ನ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಹೆಲ್ದಿ ರೆಸಿಪಿ, ಚೆನ್ನಾಗಿರುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ, ಬಟ್ ಹೆಲ್ದಿ ರೆಸಿಪಿ ಅಲ್ವಾ, ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು ರೆಸಿಪಿನ ಕೆಲವೊಂದು ನಾನು ಮನೇಲಿ ಟ್ರೈ ಮಾಡ್ತಾ ಇರ್ತೀನಿ, ಕೆಲವೊಂದು ಇಷ್ಟ ಆಗತ್ತೆ. ಇಷ್ಟ ಆಗಿದ್ದನ್ನ ನಿಮ್ ಜೊತೆ ಕೂಡ ನಾನು ಮುಂದೆ ಶೇರ್ ಮಾಡ್ತೀನಿ. ಇವಾಗ ನನ್ನ ರಿವ್ಯೂನ ನೋಡ್ಕೊಂಬನ್ನಿ.
ಕಡುಬು ಯಾವ ಥರ ಇತ್ತು ಚಿನ್ನಿ? ಕಡಲೆಬೇಳೆ ಕಡುಬು ಸೂಪರಾ? ಸೊ ಐಶು ಕೂಡ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಬಂದ್ಲು. ಕೂದಲು ನೋಡ್ಚಿನಿ, ತಲೆ ಬಾಚಬೇಕು. ಟೇಸ್ಟ್ ಯಾವ ಥರ ಇದೆ ಅಂದರೆ ಸೇಮ್ ಮಸಾಲ ವಡೆ ತಿಂತೀರಲ್ಲ ಕಡಲೆಬೇಳೆದು, ಅದೇ ಟೇಸ್ಟ್. ಯಾಕೆಂದರೆ ಇಂಗ್ರೀಡಿಯೆಂಟ್ಸ್ ಕೂಡ ಅದೇ, ಬಟ್ ಇದು ಸ್ಟೀಮಲ್ಲಿ ಬೇಯಿಸೋದ್ರಿಂದ ಹೆಲ್ದಿ ಆ್ಯಂಡ್ ಒಂದು ಸ್ಪೂನ್ ಕೂಡ ಎಣ್ಣೆ ಬೇಕಾಗಿಲ್ಲ. ಒಂದೊಂದು ದಿನ ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡಬಹುದು. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನಗಂತೂ ಇಷ್ಟ ಆಯಿತು, ಇನ್ನು ರೆಗ್ಯುಲರ್ ಆಗಿ ಮಾಡ್ತಾ ಇರ್ತೀನಿ. ಈ ರೆಸಿಪೀಸ್ ಇಷ್ಟ ಆದರೆ ಅಥವಾ ನನ್ನ ವ್ಲಾಗ್ಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.